ಹಾಯ್, ಇದು ಮೈಲಾನ್ನ ವ್ಯಾಂಕ್ವಿಶ್ 540. ಇದು ಮಲ್ಟಿ ಐಕ್ಯೂ ಎಂದು ಕರೆಯುವ ಮಲ್ಟಿ ಫ್ರೀಕ್ವೆನ್ಸಿ ತಂತ್ರಜ್ಞಾನವನ್ನು ಬಳಸುತ್ತದೆ. ಇದು ಒಂದೇ ಬಾರಿಗೆ ನೆಲಕ್ಕೆ ಹಲವಾರು ಫ್ರೀಕ್ವೆನ್ಸಿಗಳನ್ನು ಪ್ರಸಾರ ಮಾಡುತ್ತದೆ. ಇದು ಬಳಕೆದಾರರಿಗೆ ಕಡಲತೀರಗಳು, ಉದ್ಯಾನಗಳು ಮತ್ತು ಕಣಿವೆಗಳಲ್ಲಿ ಉತ್ತಮ ಕಾರ್ಯಕ್ಷಮತೆಯನ್ನು ನೀಡುತ್ತದೆ. ಇಲ್ಲಿ ನಮ್ಮ ಬಳಿ 12 ಕಾಯಿಲ್ ಇದೆ. ಈಗ ಇದು ಡಿಟೆಕ್ಟರ್ನ ಭಾಗವಾಗಿದೆ. ನೀವು ಇದನ್ನು ಲೋಹದ ವಸ್ತುವಿನ ಮೇಲೆ ಅಲೆಯಿಸಿದಾಗ ಇದು ನಿಯಂತ್ರಣ ಬಾಕ್ಸ್ಗೆ ಒಂದು ಸಂಕೇತವನ್ನು ಕಳುಹಿಸುತ್ತದೆ. ಇದು ನೀವು ಬುರಿಯನ್ನು ಕೊಳ್ಳಬೇಕೆಂದು ತಿಳಿಸುವ ಸಂಖ್ಯೆಯನ್ನು ನೀಡುತ್ತದೆ. ಈ ಡಿಟೆಕ್ಟರ್ ಹಗುರ ಮತ್ತು ಬಳಸಲು ಸುಲಭವಾಗಿದೆ. ಕಾಯಿಲ್ಗಳು 1 ಮೀಟರ್ವರೆಗೆ ಜಲರೋಧಕವಾಗಿವೆ, ಆದ್ದರಿಂದ ನೀವು ನೀರಿನಲ್ಲಿ ತೀರದ ಕೆಲಸವನ್ನು ಮಾಡಬಹುದು. ಸೆಟಪ್ ಮಾಡಲು ಸುಲಭ. ನೀವು ಇದನ್ನು ವಿಸ್ತಾರಗೊಳಿಸುತ್ತೀರಿ, ಆನ್ ಮಾಡುತ್ತೀರಿ ಮತ್ತು ಡಿಟೆಕ್ಟ್ ಮಾಡಲು ಪ್ರಾರಂಭಿಸುತ್ತೀರಿ. ಶಕ್ತಿ ಬಟನ್ ನಿಯಂತ್ರಣ ಬಾಕ್ಸ್ನ ಎಡಭಾಗದಲ್ಲಿ ಇದೆ. ನೀವು ಶಕ್ತಿ ಆನ್ ಮಾಡಿದಾಗ ಡಿಟೆಕ್ಟರ್ ಸ್ವಯಂಚಾಲಿತ ಶಬ್ದ ರದ್ದುಗೊಳಿಸುವ ಕಾರ್ಯವನ್ನು ಮಾಡುತ್ತದೆ. ಇದು ಪೂರ್ಣಗೊಂಡಾಗ ಧ್ವನಿ ವಾದ್ಯಗೋಷ್ಠಿ ನಾದಿಸುತ್ತದೆ. ಶಕ್ತಿ ಬಟನ್ನ ಮೇಲ್ಭಾಗದಲ್ಲಿ ನಿಮ್ಮ ಬಳಿ ಬ್ಯಾಕ್ಲೈಟ್ ಬಟನ್ ಇದೆ. ಮುಖ್ಯ ಪರದೆಯ ಎಡಭಾಗದಲ್ಲಿ ಶಬ್ದಮಟ್ಟ ಇದೆ. ಶಬ್ದ ಮಟ್ಟದ ಕೆಳಗೆ ಇದು ಎಲ್ಲಾ ಲೋಹ ಮೋಡ್. ನೀವು ಇದನ್ನು ಒತ್ತಿದಾಗ ಪರದೆಯ ಮೇಲ್ಭಾಗದಲ್ಲಿ ಶ್ರೇಣಿಬದ್ಧಗೊಳಿಸುವಿಕೆ ಮಾದರಿಯ ಎಲ್ಲಾ ಭಾಗಗಳು ಕಪ್ಪಾಗುತ್ತವೆ. ಇದು ಎಲ್ಲಾ ಲೋಹ ಪ್ರಕಾರಗಳನ್ನು ಒಪ್ಪಿಸುತ್ತಿದೆ ಎಂದು ಅರ್ಥ. ಶ್ರೇಣಿಬದ್ಧಗೊಳಿಸುವಿಕೆಯನ್ನು ಪುನಃ ಸಕ್ರಿಯಗೊಳಿಸಲು ಮತ್ತೆ ಒತ್ತಿ. ಈ ಬಟನ್ಗಳು ಸಂವೇದನಾಶೀಲತೆಗೆ ನೀವು ಇದನ್ನು ಹೆಚ್ಚಿಸಿದಂತೆ ನೀವು ಹೆಚ್ಚು ಆಳವನ್ನು ಪಡೆಯುತ್ತೀರಿ. ಇದು ಪರಿಸರವನ್ನು ಸರಿಯಾಗಿ ಕಾರ್ಯನಿರ್ವಹಿಸಲು ಹೊಂದಿಸಬೇಕು. ನೀವು ವಿದ್ಯುತ್ ಕಂಬಗಳು ಅಥವಾ ಇತರ ವಿದ್ಯುತ್ ಮೂಲಗಳ ಹತ್ತಿರ ಇದ್ದರೆ ಡಿಟೆಕ್ಟರ್ ಸುಗಮವಾಗಿ ಕಾರ್ಯನಿರ್ವಹಿಸಲು ಸಂವೇದನಾಶೀಲತೆಯನ್ನು ಕಡಿಮೆ ಮಾಡಬೇಕು. ಸಂವೇದನಾಶೀಲತೆ ಬಟನ್ಗಿಂತ ಕೆಳಗೆ ನಿಮ್ಮ ಬಳಿ ಪಿನ್ಪಾಯಿಂಟ್ ಬಟನ್ ಇದೆ. ನೀವು ಇದನ್ನು ಒತ್ತಿದಾಗ ನೀವು ಒತ್ತಿ ಹಿಡಿದಿಟ್ಟುಕೊಳ್ಳಬೇಕು ಮತ್ತು ಸಾಮಾನ್ಯ ಡಿಟೆಕ್ಟ್ ಮೋಡ್ಗೆ ಹಿಂದಿರುಗಲು ಬಿಡುಗಡೆ ಮಾಡಬೇಕು. ಈ ಬದಿಯಲ್ಲಿ ನಿಮಗೆ ಶ್ರೇಣಿಬದ್ಧಗೊಳಿಸುವಿಕೆ ಸಂಪಾದನೆ ಬಟನ್ ಇದೆ. ನೀವು ಇದನ್ನು ಒತ್ತಿದಾಗ ನೀವು ಪರದೆ ಮೇಲೆ ಜೆ ಅಕ್ಷರಗಳನ್ನು ಕಾಣುತ್ತೀರಿ ಮತ್ತು ಅಲ್ಲಿ ಒಂದು ಮಿಂಚುವ ಕಪ್ಪು ಐಕಾನ್ ಇದೆ. ನೀವು ಒತ್ತಿದಾಗ ಒಪ್ಪಿಗೆ ನಿರಾಕರಣೆ ಬಟನ್ ಆ ಐಕಾನ್ ಈಗ ಕಪ್ಪಾಗಿ ಕಾಣಿಸುತ್ತಿದೆ ಎಂದು ನೀವು ಗಮನಿಸುತ್ತೀರಿ. ಹೀಗಾಗಿ ಇದು ಶ್ರೇಣಿಬದ್ಧಗೊಳಿಸುವಿಕೆಯನ್ನು ಸಂಪಾದಿಸುತ್ತಿದೆ ಅಥವಾ ಡಿಟೆಕ್ಟರ್ ಏನು ಡಿಟೆಕ್ಟ್ ಮಾಡುತ್ತದೆ ಮತ್ತು ಏನು ಡಿಟೆಕ್ಟ್ ಮಾಡುವುದಿಲ್ಲ.
ಮೇಲಿನ ಬಲಭಾಗದಲ್ಲಿ ಬ್ಲೂಟೂತ್ ವೈರ್ಲೆಸ್ ಆಡಿಯೋಗೆ ಬ್ಲೂಟೂತ್ ಬಟನ್ ಇದೆ. ಮತ್ತು ಅದಕ್ಕಿಂತ ಕೆಳಗೆ ವಿಭಿನ್ನ ಡಿಟೆಕ್ಟ್ ಮೋಡ್ಗಳನ್ನು ಸೈಕಲ್ ಮಾಡುವ ಪಾಯಿಂಟ್ಸ್ ಮೋಡ್ ಬಟನ್ ಇದೆ. ನಾವು ಇಲ್ಲಿ ಪರದೆಯಲ್ಲಿ ನಾಣ್ಯ ಮೋಡ್ನಲ್ಲಿ ಇದ್ದೇವೆ ಎಂದು ನೀವು ನೋಡಬಹುದು. ನಾವು ಆ ಬಟನ್ ಅನ್ನು ಮತ್ತೆ ಒತ್ತಿದರೆ ಪುರಾತನ ವಸ್ತು ಮೋಡ್ಗೆ ಪ್ರವೇಶಿಸುತ್ತೇವೆ. ನಾವು ಅದನ್ನು ಮತ್ತೆ ಒತ್ತಿದರೆ ಆಭರಣ ಮೋಡ್ಗೆ ಪ್ರವೇಶಿಸುತ್ತೇವೆ. ನಾವು ಅದನ್ನು ಮತ್ತೆ ಒತ್ತಿದರೆ ನೀವು ವ್ಯಕ್ತಿಯ ಚಿತ್ರವನ್ನು ನೋಡುತ್ತೀರಿ. ಇದು ಪ್ರೋಗ್ರಾಂ ಮಾಡಬಹುದಾದ ಬಳಕೆದಾರ ಮೋಡ್. ನಾವು ಡಿಟೆಕ್ಟರ್ ಅನ್ನು ಎಲ್ಲಾ ಲೋಹ ಮೋಡ್ನಲ್ಲಿ ಇಟ್ಟರೆ ಈ ಕಬ್ಬಿಣದಂತೆ ಎಲ್ಲಾ ಲೋಹಗಳನ್ನು ಸ್ವೀಕರಿಸುತ್ತೇವೆ. ನಾವು ವಿಭಜನೆ ಅನ್ನು ಆನ್ ಮಾಡಿದರೆ ಆ ಐಕಾನ್ ಅನ್ನು ವಿಭಜಿಸಲಾಗುತ್ತದೆ. ಬಾಟಲ್ ಟಾಪ್ಗಳು ಅಥವಾ ರಿಂಗ್ ಪುಲ್ಗಳಂತಹ ಇಚ್ಛಿತವಲ್ಲದ ಇತರ ವಸ್ತುಗಳು ಇದ್ದರೆ ನೀವು ವಿಭಜನೆ ಸಂಪಾದನೆ ಬಟನ್ ಅನ್ನು ಒತ್ತುವ ಮೂಲಕ ಇವುಗಳನ್ನು ಕೂಡ ವಿಭಜಿಸಬಹುದು. ಆದರೆ ನೀವು ಹೆಚ್ಚು ಐಕಾನ್ಗಳನ್ನು ಶ್ರೇಣಿಬದ್ಧಗೊಳಿಸಿದರೆ, ನಾನು ಇಲ್ಲಿ ಮಾಡಿದಂತೆ, ನೀವು ಸಾಧ್ಯವಾದಂತೆ ಇಚ್ಛಿತ ಗುರಿಗಳನ್ನು ಸಹ ಶ್ರೇಣಿಬದ್ಧಗೊಳಿಸುತ್ತೀರಿ.